ಎಷ್ಟು ಕಷ್ಟ ಆಗ್ತಾಯಿದೆ ನನಗೆ ಅಂದರೆ ಒಂದು ವೀಡಿಯೋ ಮಾಡೋದಕ್ಕೆ ಬಿಡಲ್ಲ ಫ್ರೆಂಡ್ಸ್. ಏನು ಮಾಡೋದು? ಎಷ್ಟು ಸತಿ ಪೋಸ್ ಮಾಡಬೇಕು, ಆನ್ ಮಾಡಬೇಕು, ಪೋಸ್ ಮಾಡಬೇಕು, ಆನ್ ಮಾಡಬೇಕು, ಫ್ರೀ ಟೈಮ್ ಸಿಗೋದೇ ಇಲ್ಲ. ಚಿಕ್ಕ ಮಗು ಇರೋದ್ರಿಂದ ನನಗೇನು ಮಾಡೋಕ್ಕೂ ಬಿಡೋದಿಲ್ಲ, ಕೆಲಸ ಮಾಡೋಕ್ಕೆ ಬಿಡಲ್ಲ, ಬಟ್ಟೆ ಮಡ್ಚೋಕ್ಕೆ ಬಿಡೋದಿಲ್ಲ. ಏನು ಕೆಲಸ ಮಾಡೋ ನೋಡಿ, ಇದು ಹೊಸ ಕನ್ನಡಕ ತೊಗೊಂಡಿದ್ದೀನಿ, ಇದು ಬೂಜ್ಗ ಬೂದ್ಗಾಜು ಥರ ಮಾಡಿಕೊಟ್ಟಿದ್ದಾರೆ ನನಗೆ. ಇದಕ್ಕೆ ಮುಂಚೆ ಇದ್ದಿದ್ದು ಸಿಂಪಲಾಗಿತ್ತು, ಇವಾಗ ಈ ಥರ ಆಗಿದೆ. ಏನು ಮಾಡೋದು? ಮಕ್ಕಳು ಓದಲ್ಲ, ಬರೆಯಲ್ಲ, ಗಲಾಟೆ ಮಾಡ್ತಾರೆ, ಈ ಥರ ಇದೆ. ಹೂವು ಕಟ್ಟೋದಕ್ಕೆ ತುಂಬ ಕಷ್ಟ ಆಗುತ್ತೆ, ತುಂಬ ನೋವು, ಬೆನ್ನೋವು ಬರುತ್ತೆ, ಇದೆಲ್ಲ ನೋಡ್ಕೋಬೇಕು. ಮಕ್ಕಳು ಓದು ಅಂದರೆ ಓದೋದಿಲ್ಲ, ಬರಿ ಅಂದರೆ ಬರೆಯೋದಿಲ್ಲ, ಈ ಥರ ಮಾಡ್ತಾರೆ. ಅದಕ್ಕೆ ಹದಿನೈದು ದಿನ ಆಗಿತ್ತು ವೀಡಿಯೋ ಮಾಡಿ, ಇವಾಗ ವೀಡಿಯೋ ಮಾಡ್ತಾಯಿದ್ದೀನಿ. ಎಲ್ಲ ನಂದೆಲ್ಲ ವ್ಯೂಸ್ ಎಲ್ಲ ಕಮ್ಮಿ ಆಗಿಬಿಡುತ್ತೆ, ಮತ್ತು ಜಾಸ್ತಿ ಆಗುತ್ತೆ, ಕಮ್ಮಿ ಆಗಿಬಿಡುತ್ತೆ. ಸಬ್ಸ್ಕ್ರೈಬ್ ಕೂಡ ಒಬ್ಬರು ಆಗಿರೋದು ಕೂಡ ಕ್ಯಾನ್ಸಲ್ ಮಾಡಿದ್ದಾರೆ, ಯಾಕೆ ಅಂತ ಗೊತ್ತಿಲ್ಲ. ಏನು ಮಾಡೋದು? ಅದಕ್ಕೆ ಒಂದೊಂದು ಸತಿ ಬೇಜಾರಾಗ್ಬಿಡುತ್ತೆ ವೀಡಿಯೋ ಮಾಡೋಕ್ಕೆ, ಕಷ್ಟನೂ ಆಗುತ್ತೆ. ವೀಡಿಯೋ ಮಾಡಿಲ್ಲ ಅಂದರೆ ಮನಸ್ಸೇ ಇರಲ್ಲ. ಅಟ್ಲೀಸ್ಟು ಹದಿನೈದು ದಿನಕ್ಕೋ ಒಂದು ವಾರಕ್ಕೋ ಒಂದು ಒಂದು ವೀಡಿಯೋ ಆದರೂ ಮಾಡ್ಬೇಕನ್ಸುತ್ತೆ. ಆ ಒಂದು ವೀಡಿಯೋ ಮಾಡಬೇಕು ಅಂದ್ಕೊಳೋ ಟೈಮಲ್ಲಿ ಕೂಡ ನನಗೆ ಮಾಡೋದಕ್ಕೆ ಬಿಡಲ್ಲ ನನ್ನ ಮಕ್ಕಳು. ಅಷ್ಟು ತೀಟೆ ಮಾಡ್ತಾರೆ, ಮೊಬೈಲ್ ಮುಟ್ಟೋದಕ್ಕೆ ಬಿಡೋದಿಲ್ಲ. ಸೊ ಅವರಿಂದಾಗಿ ಸ್ವಲ್ಪ ಅವಾಯ್ಡ್ ಮಾಡ್ತಾ ಇರೋದಕ್ಕೆ ನನಗೆ ವೀಡಿಯೋಸ್ ಮಾಡೋಕ್ಕಾಗಲ್ಲ, ಅಪ್ಲೋಡ್ ಮಾಡೋಕ್ಕಾಗಲ್ಲ, ಸ್ವಲ್ಪ ಕಷ್ಟ. ಹೀಗೆ ಸ್ವಲ್ಪ ಊರಿಗೆ ಹೋದಾಗ ನಮ್ಮ ಪ್ರಾಣಿಗಳು, ನಮ್ಮ ನಾಯಿ ಬಗ್ಗೆ ಎಲ್ಲ ಸುಮ್ಮನೆ ಹಾಗೆ ವೀಡಿಯೋ ಮಾಡಿ ಹಾಕಿದ್ದೀನಿ. ಏನೋ ಅಲ್ಲಿ <laughs> ಟೈಮು ಟೂ ಡೇಸ್ ಕ್ರಿಸ್ಮಸ್ಗೆ ರಜೆ ಕೊಟ್ಟಿದ್ರು ಅಂತ ಹೋಗಿದ್ದೆ. ಹಾಗೆ ಹೋಗಿ ಹಂಗೆ ನಮ್ಮ ನಾಯಿನೆಲ್ಲ ತುಂಬ ವಿಷ ತುಂಬ ಇಷ್ಟ, ಸ್ನಾನ ಎಲ್ಲ ಮಾಡಿಸಿ ಅದನ್ನು ಹಾಗೆ ಸುಮ್ಮನೆ ಹಾಗೆ ವೀಡಿಯೋ ಮಾಡಿ ಹಾಕಿದೆ. ನಿನ್ನೆ ಊರಿಂದ ಬಂದೆ, ಇವತ್ತು ವೀಡಿಯೋ ಮಾಡ್ತಾಯಿದ್ದೀನಿ. ನೋಡೋಣ ಎಷ್ಟು ಜನ ನನ್ನ ವೀಡಿಯೋ ನೋಡ್ತಾರೆ, ಎಷ್ಟು ಜನ ಲೈಕ್ ಕೊಡ್ತಾರೆ, ಎಷ್ಟು ಜನ ಸಬ್ಸ್ಕ್ರೈಬ್ ಮಾಡ್ತಾರೋ ಗೊತ್ತಿಲ್ಲ. ಬಟ್ ಸಪೋರ್ಟ್ ಮಾಡಿ ನನ್ನ ವೀಡಿಯೋ ಇಷ್ಟ ಆದರೆ. ನಮ್ಮ ಸ್ಟೋರಿನೇ ಅಪ್ಲೋಡ್ ಮಾಡಬೇಕಂತ ಇದ್ದೀನಿ. ಟೈಮ್ ಸಿಕ್ಕಿದಾಗ ಒಂದೊಂದೇ ನಮ್ಮ ಸ್ಟೋರಿನೇ ಹೇಳ್ತಾ ಅಪ್ಲೋಡ್ ಮಾಡ್ತೀನಿ. ಏನು ಮಾಡೋದು? ಸೊ ಆದರೆ ವೀಡಿಯೋಸ್ ಮಾಡಿ ಅಪ್ಲೋಡ್ ಮಾಡೋದು ಸ್ವಲ್ಪ ಕಷ್ಟನೇ. ತಮ್ನೇಲ್ ಮಾಡಬೇಕು, ಕಂಟೆಂಟ್ ನೋಡಬೇಕು, ಎಲ್ಲ ಸ್ವಲ್ಪ ರಿಸ್ಕ್ ಇದೆ. ಆದರೆ ಏನೋ ಕಷ್ಟಪಟ್ಟು ಯಾವುದಾದ್ರೂ ಒಂದು ವೀಡಿಯೋ ಮಾಡ್ಬೇಕು ಅನ್ಕೋತೀನಿ, ಮಾಡೋಕ್ಕಾಗಲ್ಲ. ಈಗ ಸದ್ಯಕ್ಕೆ ನನ್ನದೇ ವೀಡಿಯೋ ಮಾಡ್ತಾಯಿದ್ದೀನಿ. ನೋಡೋಣ ಎಷ್ಟು ಜನ ನೋಡ್ತಾರೆ, ಎಷ್ಟು ಜನ ಕಮೆಂಟ್ಸ್ ಮಾಡ್ತಾರೆ ಅಂತ. ಇಷ್ಟ ಆಗುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ, ಆದರೆ ನಾನು ಮಾಡ್ತಾಯಿದ್ದೀನಿ ಅಷ್ಟೆ. ಬೇರೆಯವ್ರಿಗೆ ಹೇಗೆ ಅನಿಸುತ್ತೋ ಏನೋ ಗೊತ್ತಿಲ್ಲ, ನಾನು ಮಾಡ್ತಾಯಿದ್ದೀನಿ. ಹೂವು ಕಟ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ ನೋಡಿ, ಹೂವು ಕಟ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ.
ಹೀಗೆ ಏನು ಮಾಡೋದು? ಅರ್ಧ ಕೆ ಜಿ ಹೂವಿಗೆ ಮೂವತ್ತು ರೂಪಾಯಿ ಕೊಡ್ತಾರೆ. ಮಾರ್ಕೆಟ್ ಪ್ರೈಸ್ ಏನಿದೆ ಅಂತ ನಮ್ಗೆ ಗೊತ್ತಿಲ್ಲ, ನಾವು ಕೇಳೋಕ್ಕೂ ಹೋಗಿಲ್ಲ, ಅದಕ್ಕೆ ಮೂವತ್ತು ರೂಪಾಯಿ ಕೊಡ್ತಾರೆ. ಸೊ ಏನೋ ಮೂವತ್ತು ರೂಪಾಯಿ ಬಂದರೆ ಈ ಮಕ್ಕಳಿಗೆ ಚಾಕ್ಲೇಟ್ಸು ಅದು ಇದು ಆಗುತ್ತೆ, ಏನೋ ಖರ್ಚು ಆಗುತ್ತೆ ಅಂದ್ಬಿಟ್ಟು ಸುಮ್ಮನೆ ಹೀಗೆ ವಾರಕ್ಕೆ ಎರಡು ಸತಿ ಕಟ್ಕೊಡ್ತೀನಿ. ಹಾಂ, ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಎಲ್ಲರೂ ಹೇಗೆ ಸೆಲೆಬ್ರೇಟ್ ಮಾಡ್ತೀರಾ, ಹೇಗೆ ನೋಡೋಣ ನಾಳೆ. ನಮ್ಮದೇನಿದ್ರು ಉಗಾದಿ ಹಬ್ಬದ ಶುಭ ಉಗಾದಿ ಹಬ್ಬದ ಹೊಸ ವರ್ಷದ ಶುಭಾಶಯಗಳು. ವೀಡಿಯೋ ಅಂದರೆ ಸುಮ್ಮನೆ ಅಲ್ಲ, ಸ್ವಲ್ಪ ಕಷ್ಟ ಇದೆ, ಮಾಡಬೇಕು, ಸಂಪಾದನೆ ಮಾಡಬೇಕು, ವೀಡಿಯೋ ಮಾಡಬೇಕು ಅಂದರೆ ಸುಮ್ಮನೆ ಆಗಲ್ಲ. ಮನೆ ಕೆಲಸ ಮಾಡಿಕೊಂಡು ಮಕ್ಕಳನ್ನ ನೋಡಿಕೊಂಡು ಎಲ್ಲ ಮಾಡಬೇಕು ಅಂದರೆ ಕಷ್ಟನೇ. ಆದರೂ ಒಂದೊಂದು ಸತಿ ನಮಗೆ ಕೆಲಸ ಮಾಡೋಕ್ಕೆ ಆಗಲ್ಲ. ನಾನಂತೂ ಏನೂ ಮಾಡೋದಿಲ್ಲ ಒಂದೊಂದು ಟೈಮಲ್ಲಿ. ಒಂದೊಂದು ಸತಿ ನಮ್ಮ ಮಗು ಅಷ್ಟು ಗಲಾಟೆ ಮಾಡ್ತಾ ಇರತ್ತೆ, ಅಷ್ಟು ತೀಟೆ ಮಾಡ್ತಾ ಇರತ್ತೆ, ಏನು ಮಾಡೋಕ್ಕೂ ಬಿಡಲ್ಲ. ಮೊಬೈಲ್ ತೊಗೊಂಡ್ರೆ ಸಾಕು ಬೊಂಬೆ ನೋಡಬೇಕು ಅಂತ ಗಲಾಟೆ ಮಾಡ್ತಿರ್ತಾನೆ. ಹಾಗಾಗಿ ಅವನಿಂದ ಸ್ವಲ್ಪ ನಾನು ಏನು ಕೆಲಸನೂ ಮಾಡೋಕ್ಕೋಗಲ್ಲ, ಸ್ವಲ್ಪ ಅವಾಯ್ಡ್ ಮಾಡ್ತಾಯಿರ್ತೀನಿ. ಅವ್ನು ಮಲ್ಕೊಂಡಾಗ ಊಟ ಮಾಡಿದಾಗ ನಾನು ವೀಡಿಯೋ ಮಾಡಿ ಹಾಕ್ತೀನಿ, ಆಗೋ ಟೈಮ್ ಸಿಕ್ಕಿದಾಗ ಹಾಕೋದು. ಬಟ್ ರೆಗ್ಯುಲರ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ನೋಡೋಣ ದೇವ್ರು ಯಾವ ಥರ ಟೈಮ್ ತೋ ದಾರಿ ತೋರಿಸ್ತಾನೆ. ಮತ್ತೆ ಸಿಗ್ತೀನಿ ಸ್ನೇಹಿತರೆ, ಬಾಯ್.